ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ ತಳಬರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಕ್ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ. ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯಂಗ ಮಾಡಿದೆ.
ಇದು ಶಾಂಪೂ ತೊಳೆದಾಳ, ಲಕ್ಸ್ ಹಚ್ಚಾಳ, ಮೈಸೂರು ಸ್ಯಾಂಡಲ್ ಹಚ್ಚಾಳ, ಡವ್ ಶಾಂಪೂ ಹಚ್ಚಾಳ, ಬ್ಯಾಡಲಿ.
ಮತ್ತೆ ಎಂತದ್ ಬೇಕಲೇ?
ಯವ್ವ ಯಾಕೋ ಮೈಗೆ ಹುಷಾರಿಲ್ಲ ಡಿಸುಮ್ ಇಂಥವು ಇಂಥವು.
ಇಂಥವು ಇಂಥವು ಹಾಡಿನ ಅಂದ್ರೆ ಅಲ್ಲೇ ಹೊಯ್ಕೊತ ಹೋಗ್ಬಿಡ್ತಾಳ ನೋಡಾಕಿ.
ಹಾ ಏ ಆಕೆ ಹೊಯ್ಕೊಳ್ಳೋದ ಬೇಕಾಗೈತೆ ನನಗ.
ಏ ಚಲೋ ಹಾಡ್ತಾನ ಆತಿಲ್ಲ, ಆಕೆ ಬಂದ್ ನಿನ್ ಚಲೋ ಹಾಡ್ತಾನ ದೋಸ್ತ.
ಬಟ್ ಬಂದ್ಲು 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 ಬಂದ್ಲು.
ನೀನು ವಿಚಾರ ಬಂದ ಡೀಸೆಂಟಾಗಿ ನಿಂದ್ರಿ ನೀ
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ನಾ ಪ್ರೇಮವೇ ನೀಲ.
ಹೇ ಬಪ್ಪಾರೆ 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 ಈ ಹೆಣ್ಣ, ಹೇ ಬಪ್ಪಾರೆ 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 ಈ ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡೆ ಬಿಡುತ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡೆ ಬಿಡುತ್ತೀನಿ. ಸಂಜೆಲೆ ಹಿಡತ ಮುಂಜಾನೆ ತನ, ಮುಂಜಾನೆ ಹಿಡತ ಸಂಜೆತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ ಪ್ರೀತಿ ಮಾಡ್ತನ, ನಾ ಮಾಡ್ತನ ಪ್ರೀತಿ ಮಾಡ್ತನ.
ಹೌದಾ? ಹೌದು. ಏನ್ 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 ಹೆಂಗಣ್ಣು?
ದೋಸ್ತ. ಸೇತುವೆ ಅರ್ಧ ಆತು.
ನಂದಾಗಿ ನಿಂದಾತು.
ಎರಡೋ ಮಂಗ್ಯಗಳು ಇಲ್ಯಾಕೆ ನಿಂತೇವು?
ಆ ಗಿಡ ಇಲ್ಲ, ನಿನ್ನ ಹತ್ಬೇಕಂತ ಮಾಡೀವಿ.
ಏ
ಮತ್ ನೋಡ ಮಂಗ್ಯ ಅಂತ ಅಳಿಕೆ ಯಾಕೆ ಮೈ ಅಂತ ತಿಂಡಿ ಅಲ್ಲಿಂದ ಎಷ್ಟೊತ್ತಿಗೆ ಬರೋದ?
ಮಂಗೆ ಆತಾಳಕಿ.
ಏ ಬೊಬ್ಬಣಿ ಇಬ್ರು ಯಾವ ಏ ಸಮರ್ಲೆ ಮತ್ತೇನ
ಏ ಸುಮ್ಮರ್ಲೆ, ನಿಮ್ಮ ಅಕ್ಕಗೆ ಹಂಗೆಲ್ಲ ಮಾತಾಡ್ಬಾರ್ದು, ತಪ್ಪಕ್ಕ ಸುಮ್ಮಿರ್ಲಿ.
ನಿಮ್ಮವ್ ಇರ್ಬೇಕು ನೋಡ. ಮುಂಜಾನೆ ಇಬ್ರು ಕಾಯಕತ್ತೀವಿ, ನಾಯಿ ಕಾದಂಗ ಒಬ್ಬ ಒಂದ್ ಸ್ವಲ್ಪ ಟೈಮಿಂಗ್ಸ್ ಅನಿಸಿಲ್ವಾ ನಿನಗೆ?
ಅಯ್ಯೋ ನೀವಾ?
ಅಯ್ಯೋಯ್ಯೋ ಈಕಿಗೂ ನೆನಪಿಲ್ಲ ನಾನು ಯಾರಂತೇಳಿ.
ನಮಸ್ಕಾರ ರೀ, ಬರ್ರಿ.
ಎಲ್ಲಿದ್ರಿ?
ಎಲ್ಲಿಗ್ರಿ?
ನಡ್ರಿ ಹೋಗ ನಡ್ರಿ.
ಬ ಬ ಬ
ಈಗ ಬಂದಾಳಿ ಇವನು ಅವನ ಎಲ್ಲ ಗುಟಕ್ಕೆ ಹೋಗಿ ಬುತ್ತಿ ತಗೊಂಡ್ ಬಂದಂಗ.
ಬಂದೇನು?
ಏಯ್ ಹೇಳ ಯಾಕಿಗೆ
ಏಯ್
ಹಾಗಾರ ಚೀರ್ಲಿ ಮೈಕ್ ಹರ್ದಿ.
ಮತ್ತೇನ?
ಏ ಲವ್ ನೀ ಮಾಡಕತ್ತೆ ನಾ ಮಾಡಕತ್ತೆ.
ಇಬ್ರು ನೀಗಿದಟ್ ಮಾಡೋನ್ ದೋಸ್ತ.
ನಿನಗ ನಾಲ್ಕನೇ ಕಡೆ ಹೇಳಿದ್ ನಾನು, ಮತ್ತೆ ಮೂರು ಕಡೆ ಎಕ್ಸ್ಟ್ರಾ ಹಾಡಿದೆಲ್ಲ.
ಆಕೆ ಬಂದ ಮೇಲೆ ನಾ ಕಾಡ್ತೇನೆ ದೋಸ್ತ, ನೀ ಏನು ವಿಚಾರ ಮಾಡಕ್ ಹೋಗ.
ಈಗ ಬಂದು ನಿಂತಾಳಲ್ಲ, ಮತ್ತೆ ಎಂಟಾಗವ ನಾವು.
ಈಗೇನು ಪ್ರಪೋಸ್ ಮಾಡ್ತೇನೆ ನೀ?
ಹಾಂ ನಾ ಮಾಡ್ತೀನಿ.
ರೋಜ್ ಬೇಕಲ್ಲ, ರೋಜು ಗುಲಾಬಿ.
ರೋ ಏನು ಬೇಕು ಕನ್ನಡದಾಗ ಹೇಳು.
ಏ ಹೂ ಬೇಕಲ್ಲೇ.
ಜಾರ್ಜ್ ಬುಸುಗುಟ್ಟಿ ಏನ್ಲೆ ಹೂವ?
ಇಲ್ಲ, ಡೊನಾಲ್ಡ್ ಟ್ರಂಪ್ ಹುಟ್ಟಿನಿ.
ಯಾ
ಇದೇನ್ಲೇ ಹೂವ ತೆಳಗ್ ಬಿದ್ದತ್ತಲ್ಲ,
ಇದು ಸುರ್ಪನ್ ಹೂವ.
ಸುರ್ಪನು
ಬಿಸಿಲು ಬಂದಾಗ ಹೇಳ್ತತಿ, ಬಿಸಿಲು ಹೋದಾಗ ಮುಕ್ಕೊಂತತಿ. ಹಾ ಯಾ ಹಾ
ದೋಸ್ತ ಆಕಿ ಬಿದ್ದದ್ ಬ್ಯಾಡ, ಎದ್ದದ್ ಬೇಕೀಗ.
ಏ ಕಲ್
ಯವ್ವ ಏ ಎದಕ್ ಬಿಡ್ತಾಳ ಕೇಳಕ್, ನಿಮ್ಮ ಅಕ್ಕನ ಕೇಳಲೆ ಚಂದಂಗ ಆಕಿನ.
ಸರಿ ಏನ್ ಸರಿ ಸರಿ ಏನ್ ಸರಿ ಏನ?
ನಾನು ಹಿಂಗ್ ನಿತ್ತದ್ ಬೇಕು.
ಅಯ್ಯೋ
ನಮ್ಮ ದೋಸ್ತ ನನ್ನ ಕಣ್ ಮುಂದೆ ಹೊಡುವಂಗಾದ ನೀನು. ನಮ್ಮ ದೋಸ್ತ ನೀನು ಸಂಡೆನೋ ಇದು ಗಾ
ಹಾ ಹೌದು ಅನ್ನ
ಸಾ ಏನಂತ ತಿಳ್ ರಾವ್ನ್ಯಾಗ
ಹಚ್ಚ.
ಅಂದ್ರ ಅಂದ್ರ ಈದ ಇದು ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ ಬಾಳ ಮಂದಿನ ಬೆತ್ತಣ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ರಾವ್ನ್ಯಾಗ ರಾವ್ನ್ಯಾಗ ಏನೋ ಮಾತಾಡ
ರೇಷಮ್ ಕಾಲೆ ಹೆಂಗ ಮೇರಾ ರೇಷಮ್ ಕಾಲೆ. ಏ
ಸುಮ್ಮಿರ್ಲೆ, ಎದಕ್ ಚಿರಾಡ್ತಿ?
ಹಾ ಹೇ ಹಾ ಏ ಸುಂದ್ರ ನಿಂದೇನಚ್ಚಿ ಹಾ ಅನ್ಕೊಂತ ಲವ್ ನಿನ್ಗ ಟೈಮಿಂಗ್ಸ್ ಅನ್ಸಿಲ್ವಾ?
ಲವ್
ಏನಾತ
ಏನಾತ
ಏನು ಆತ ಹೊಡಿತೆ ಏನು?
ಹೋಗ್ಲಿ
ಏನಾತ್ರಿ ಏನು ಅಂದ್ರಿ?
ರೀ ಇವ್ರಿ ಅಂದ್ರಿ
ಯವ್ವ ಸಾಕು, ಇನ್ನು ಆರು ತಿಂಗಳು ಈಗ ಸನ್ಯಾಕ ಬರ್ಬೇಡ ನಡಿ.
ರೀ.
ಓ ಕೆಟ್ಟ ಅವಸರದಲ್ಲಿ ಲೇಪಿಕ ಮೈ ಮ್ಯಾಗ ಬರ್ತಾಳ ಆಗಲಲ್ಲ.
ಬಿಟ್ರೆ ನಿನ್ನ ಬಸರ್ ಮಾಡ್ತಾಳಕ್ಕಿ.
ಅಲ್ಲಿರೋ ನಿನ್ನ ಮೈ ಕೈತಿಲ್ಲ ಅಲ್ಲಿ, ಇಲ್ಲಿ ಯಾಕೆ ಬರ್ತಿ? ಈಗ ಈಗ ಒಲ್ಲ ನಾನು ಒಮ್ಮೆ ಮದುವೆಗಿಂದ ಅಲ್ಲ.
ದೋಸ್ತ, ನಿಂದ ಆಧಾರ್ ಕಾರ್ಡ್ ಇರತ್ತ ಅಲ್ಲಿ, ನಿಂದ ಲಿಂಗ್ ಐತೆ ಪುಲ್ಲಿಂಗ್ ಐತೆ ನೋಡ್ಯಾರ ನೋಡು.
ಸರ್ಸಕಿನ್ನ.
ಲೇ ಹುಡುಗಿ ಬಂದಾಗ ಹಿಂದಕ್ಕೆ ಸರುತ್ತೆ ಲೇ, ನೀ ಅಂತ ಕಾಣಿಸ್ಲೇ.
ಏ ನಾನು ಈ ಸದ್ ಗಂಡ್ಸಲ್ಲ ಈಗ.
ಮತ್ತೆ ಯಾವಾಗ ಅಕ್ಕಿ ಲಗ್ನ ಆದಿನ?
ಹ್ಞೂ ಲಗ್ನ ಆಗಿಂದದು. ನಮ್ಮವ್ವ ಬೈತಾಳಪ್ಪ ಸುಮ್ ಸುಮ್ಮನೆ ಮಂದಿ ಹೆಣ್ಮಕ್ಳು ಮುಟ್ಟಿದ್ರ.
ಹ್ಞೂ, ಹಂಗಾದ್ರ ಲಗ್ನ ಆಗೋಕ್ಕಿಂತ ಮೊದಲು ನಾ ಮುಟ್ಟಿ ಕೈ ಬಿಡ್ತೀನಿ, ಲಗ್ನ ಆದಿನಿ ಕರ್ಕೊಂಡು ಹೋಗು.
ಮತ್ತೆ ಹೆಂಗ್ ಲವ್ ಮಾಡ್ಲಿ ನಾನು?
ಏ ದೂರ ನಿಂತ ನಾನು ಉಪೇಂದ್ರ ಇದ್ದಂಗ ಕಣ್ಣಲ್ಲಿ ಕಣ್ಣಿಟ್ಟು ಲವ್ ಮಾಡು. ಕುತ್ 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 ಬೇಡ,
ಕಣ್ಣಲ್ಲಿ ಕಣ್ಣಿಟ್ ಮಾಡ.
ಇಟ್ಟೆ ಸಾಯ್ತಾ ನೀವು ನನ್ನ ಕೈಯಾಗ.
ಏನಾಗಲ್ಲ.
ಚೆಲ್ಲಿತು ಚೆಲ್ಲಿತು
ಯಾಕ ಏನ್ ಚಲೈತಿ?
ಚಲಿ ಚಲಿ ನಾತು ಬೇರೆ ಆದಂಗ ಆಗ್ಯಾನವ.
ಸೇಯಂ ಚಕ್ಕಂ ಕಾಕ ನನಗೆ ಇಪ್ಪತ್ತೊಂದು ರೂಪಾಯಿ ಕೊಟ್ಟನ, ಧನ್ಯವಾದಗಳು.
ಚಯಂ ಚಿಕ್ಕಮ್ ಕಾಕ.
ಒಟ್ಟ ಮುಟ್ಟಬೇಡ, ದೂರ ನಿಂತು ಬೇಕಾದ್ ಲವ್ ಮಾಡು.
ಮತ್ತೆ ಅಲ್ಲ ಹೆಂಗ್ ಮಾಡಕ್ ಬರ್ತೈತಿ ಅಂತ ದೂರ ನಿಂತು.
ಅಲ್ಲಿಂದ್ರ ನೋಡಿ ಹಿಂಗ
ಹಾ
ಚೆಲ್ಲಿತು ಚೆಲ್ಲಿತು ಪಾಯಸ
ಅಷ್ಟ ಅಷ್ಟ ಅಲ್ಲೇ ಸರಿ. ಏ ಏನ್ ಲಜ್ಜೆಟ್ಟಿ ಎನ್ನ ಇವ್ರವು ಇದನ್ನ ಕಲಿಸಲ್ಲ ನಿಕ್ಕಿಗೆ.
ಇವ್ಯಾಂತ ದೋಸ್ತಲೇ ನಿನಗ? ನೀ ಯಾರ ಬಾ
ಬಾ ಬಾ, ಎಷ್ಟು ತೆಕ್ಕಿ ಬಡಿ ತೆಕ್ಕಿ ಬಡಿ ಬಾ.
ಬಾ ಬಾ ಬಾರೇ ಬಾ ಬಾರೇ ಬಾ.
ಏನೈತಿ?
ಏನ್ ನಮ್ ದೋಸ್ತ್ ಒಬ್ಬ ಏನಂತ ನಿಗ್ರಡಕತ್ತಿ?
ಹಾ ನೀನು ಬಾ, ಕಂಬೈನ್ದಾಗ ಹೋಗೋಣ. ನನಗೆ ನೀಗಲ್ಲ ನೋಡೋದು ಸುಮ್ಮನೆ. ನಿಮ್ಮ ಅವ್ರ ದ್ಯಾಮಿ ಮಗನ ಸುಮ್ಮನೆ.
ನಂದೊಂದು ಮಾತು ಆಯ್ತು ಆಯ್ತಪ್ಪ.
ಶಾಂತ ಅಲ್ಲ ಹಾಕಿ ನೆನಪಿಲ್ಲ ನನಗೆ.
ಲವ್ ಮಾಡ್ಬೇಕಾ?
ನೀನು ಹೆಂಗೆ ಮಾತಾಡ್ತಿ ಹಂಗ ಮಾತಾಡು. ಬೇಕಾ ನೀ ಮಿಯಾ ಖಲೀಫ ಮಾತಾಡಿದಾಗ ನೀ ಮಾತಾಡು. ಇವ ಜಾನಿ ಸೀನ್ ಸದನ ಇಲ್ಲಿ ನಾನು ನಿಂದ್ರ ಲಾಭ ಲಾಭ ಹೊಯ್ಕೊಂತ ಚಂದ ಮಾತಾಡ ನಿಂತ. ಗಂಡಗೆ ಗಂಡಗೆ ಈ ಲುಕ್ಕಿಗೆ ಆಗಿ ಬರಲಿ ನನಗೆ ಹೊಕ್ಕಳ. ನೀ ಯಾಕೆ ನೋಡ್ಯಾಕತ್ತಿ? ನಿಮ್ಮ ಮೌ ನಿಂತಾಳ ಇಲ್ಲಲ್ಲಿ. ತಂದೆ ತಾಯಿ ಮಾತಾಡ್ಬೇಕಾದ್ರ ದೂರ ನಿಂತು ಕೇಳಬೇಕು.
ಅಂದ್ರೆ ಈಗ ನಮ್ಮ ಅವ್ವನ ಹಂಗಾರ ನಾನು ಹೊಟ್ಟೆ ಹಸ್ದತಿ, ಹಾಲು ಬೇಕು ನನಗೆ.
ಹಾ
ನೀ ಕುಡು ಸ್ವಂದ ಇಲ್ಲ ಅವು ಕುಡ್ಸತ್ತೇಳು ಅಂದ. ಹಾಲ್ ಬೇಕು.
ಯಾಕೆ ಯಾಕೆ ಸಿಟ್ಟಿಗೆದ್ದಿ?
ಮುಗ್ನ್ಯಾಗ ತುರ್ಕಿನ ಮಗನ ಮೈಕ್ ತಗೊಂಡು
ಏನಂದವ ನಿನ್ ದೋಸ್ತ?
ಅದು ಆಕಳ ಗಬ್ಬಾಗಿಲ್ಲ. ತಡಿ, ಇಲ್ಲಿ ಅಪ್ಪನ ಗಿಂಡ ಬೇಡ ಕುಡಿ ಬಾ,
ಕಪ್ ಕಪ್ಪ ಹಾಕತ್ತು ಅಲ್ಲೇ.
ಕುಡಿತೇ ಮತ್ತ ನೋಡು ಸುಮ್ಮನೆ
ಇಲ್ಲಿ ಏನೇನ್ ನಡಾಕತ್ತೆ ಅನ್ನೋದು ಗೊತ್ತಾಗೋಲ್ಲ.
ನನಗ ತಿಳಿವಲ್ದೇನು, ನಿನಗೇನು ಹೇಳ್ಕೊಡಕ್ ಹೋಲಿ? ನಾನ ಹೊಲಸಾಗಿದ್ ನನಕಿನ ಹೊಲಸದ ಇವು. ಯವ್ವ ನಮ್ಮವ್ವ ಲಕ್ಷ್ಮವ್ವ ಬಾರೇ ಯವ್ವ, ಬಾ ನನ್ನ ತಾಯಿ ಬಾ.
ಇಬ್ಬರಿಗೆ ಪುಣ್ಯಾತ್ಲಪ್ಪ ಯಪ್ಪ.
ಏನ
ಮುಂಜಾನೆ ತಿಕ್ಕೋಟ ದಾಟು ಚಿಂತೆ ನನಗ.
ಎಲ್ಲ ದಾಡ್ತಾರಲ್ಲ ಐದನೇ ವರ್ಷ ನಾ ಬರೋದು ಯಾಕ್ರಿ? ಹ್ಞೂ ಹ್ಞೂ ಸುಮ್ಮ ಹ್ಞೂ ಅನ್ನೋದವ್ರು. ಈಗ ಪ್ರಪೋಸ್ ಗುಲ್ಬಿ
ಮಾಡ್ ದೋಸ್ತ. ಗುಲಾಬಿ ಅಲ್ಲದು ಗುಲಾಬಿ
ಎಲ್ಲೈತಿ?
ಅಲ್ಲೈತ್ ನೋಡ್ ತಗೋ.
ಹೆಂಗ ಹಾಡ್ಬೇಕಂದ್ರ ಬಾಬಾ ಬಗಲ ಕುಂತ ಗಲ್ಲ ಕಡ್ದು ಮೂಗು ನೆಕ್ಕಬೇಕಿ.
ಹ್ಮ್ ಹ್ಮ್
ಹ್ಞೂ ಹ್ಞೂ ಅನ್ನ
ನಾ ಹಿಂದ್ ಹನಿ ನೆಕ್ಲೇನ
ಹ್ಞೂ ತೋತೆ.
ಮೊದ್ಲ ಸಿಗಲಿಲ್ಲ ನೋಡ್ ನನ್ನ ಕೈಯಾಗ. ಹಿಂಗ ಹಿಂಗ ಕವನ ಹೇಳ.
ಕವನ ನಾ ಹೇಳ್ತೀನಿ ತಗೋ, ನಿನಗೆ ಹೇಳ್ಬೇಕನ್ನಿ.
ಹಾ ಹ್ಞೂ
Nana pate
ಸುಮ್ರೆ ಅವ ಹಾಡ್ತಾನ ಸುಮ್ಮನೆ.
ಹಾಡ್ತೀನಿ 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 ಹಾಡ್ತೀನಿ.
ಹಾ
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ ವಿಧಿಯಲ.
ಸ್ಟಾಪ್. ಹೆಣದ ಮುಂದೆ ಬಾರಿಸಿರಿ ಇಲ್ಲ. ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ ದಿಂತ ದಿಂತಿತ್ತ ದಿನ್ನ ದಿನ್ನ ಹಿಂಗದು. ಸತ್ತಿನ ಎಲ್ಲೇ ಬೋಸುಡಿಕೆ ನಾ ಇಲ್ಲಿ. ಲವ್ ಅರೇ ಲವ್
ಮತ್ತಿದೇನು
ಯಾರು ಮರಳಿ ಬಾರದು ಏನು ಕಳಿಸೇ ಬಿಟ್ಟಲ್ಲ ಒಮ್ಮೆ ಮ್ಯಾಗ.
ಗೊತ್ತಾಗ್ಲಿಲ್ಲ. ನಾ ಏನು ನಾ ಏನು ಎಂದ್ರ ಮಾಡೀನಿ ಇದನ್ನ. ನಾನು ಫಸ್ಟ್ ಟೈಮ್, ನೀನು ಫಸ್ಟ್ ಟೈಮ್, ಸ್ವಲ್ಪ ತಾಳ್ಮೆ ತಗೋ ದೋಸ್ತ.
ಹಾ ಇನ್ನೊಮ್ಮೆ
ಒಂದು ಹಾಡು ಫೇಲ್ ಆದ್ರೆ ಏನಾಯ್ತು? ಎರಡನೇ ಹಾಡಿಗೆ ನೋಡ ಬೇಕಾರೆ ಆಕೆ ಹುಡುಗಿ ಹುಚ್ಚಾಗಿ ಮೆಚ್ಚ ಲಾಚತ್ ಮುತ್ತ ಕೊಡ್ಬೇಕು ನಿನಗೆ, ಹಂಗೆ ಆಡ್ತೀನಿ.
ಚಿನ್ನ ಈ
Nana pate apati ke ke na apatia apati ke ke ku apati to apati kut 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 apacaye. Ayo Rudi.
ಅಪ್ಪಾಚಿ ರುಚಿ ರುಚಿ
ಏನ ರುಬ್ಬಿ ರುಬ್ಬಿ ಅಂತ ಅಲ್ಲಿ ಅದು ಎಲ್ಲಿ ರುಬ್ಬಕ್ ಈಗ
ರುಚಿ ರುಚಿ ಹಂಗೆ ತಪ್ಪಾಚಿ ಸಾಂಗ್
ಟೇಸ್ಟ್ ನೋಡ್ಲಿ ಏನದನ್ನ ಈಗ ಅದಲ್ಲ ಒಳ್ಳೆ ರೊಮ್ಯಾಂಟಿಕ್ ಸಾಂಗ್.
ಒಳ್ಳೇದು ಚಂದ ಅಂದು ಹಾಡ್ತೀನಿ ತಗೋ.
ಹ್ಮ್
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಪುಟ್ಟಪ್ಪ ಪುಟ್ಟಪ್ಪ.
ಪುಟ್ಟಪ್ಪ.
ಏ ನಿನಗೆ ಲವ್ ಎಲ್ಲಾರು ಭೇಟಿ ಆಗ್ಯದಿಲ್ಲ? ಲವ್ ಲವ್ ಸಮರ ಲವ್ ಲೇ
ಯಾ ಹೆಂಗಿರ್ತದ ಅದು?
ಲವ್ ಗೊತ್ತಿಲ್ಲ?
ಇಲ್ಪ.
ಓ ಇದು
ಈಗ ಒಂದು ಕೆಲಸ ಮಾಡು, ನನಗೆ ಲವ್ ಅತ್ ಗೊತ್ತಾಗ್ಬೇಕಂದ್ರ ಆಕಿನ ನನ್ನ ಒಂದ ಕೋಲ್ಯಾಗ ಹಾಕಿ ಒಂದು ಅರ್ಧ ತಾಸು ಬಿಟ್ಬಿಡು, ನಾ ಕಲ್ಕೋತೀನಿ.
ಹಾ ಅರ್ಧ ತಾಸು ಬಿಟ್ಬಿಡು, ಮೂರು ತಿಂಗಳಾದ್ಮೇಲೆ ನಾನು ಲೋಡ್ ಮಾಡ್ತೀನಿ, ಆಮೇಲೆ ಅನ್ಲೋಡ್ ಮಾಡಿ ಕಳಿಸ್ಬಿಡು ಅಂತ ನೀವು. ಏ ಲೇ ಯಾರಿಗೆ ಕಳ್ಳದು ಇದು? ರಾತ್ರಿ ಆಯ್ತು ಮಲಗೋಣ ಈ ಕಾಡು ಇಂಥವು.
ಹಾ ಏ ಅದಕ್ಕೆ ಚಂದ ಹಾಡ್ತೀನಿ ತೊಲೆ.
ಹ್ಮ್ ಹಾಡು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು.
ಎಂತ ಅಣ್ಣ ತಂಗಿಲೇ ನೀವು?
ಅಟಬಾಯ್ ಗುದ್ದಾರ ಮಗನ, ನಮ್ಮ ತಂಗಿ ಯಾಕ ಕಳ್ ನಿಮ್ಮ ತಂಗಿ ಆಕಿ.
ಮತ್ತೇನಿದೆ ಲವ್ ಲೇ?
ಹ್ಮ್
ಏ ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ
ಅವ್ನು ನಿನ್ ಲವ್ ಮಾಡಕ್ ಹಚ್ಚ, ನಾನು ನಿಂತು ಹೊಯ್ಕೊಲ್ಲ.
ಇಲ್ಲಂದ್ರೆ ಬೊಂಬೆ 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 ಹಾಡು.
ಏ ಆಗೋದಿಲ್ಲ, ಆಗಂಗಿಲ್ಲ.
ಲವ್ ಮಾಡಕ್ ಇಷ್ಟೊತ್ತನ ತಗೊಳಕತ್ರಿ ನೀವು? ಇಷ್ಟೊತ್ತನ ಹೊಡೆದ ಒಬ್ರು ಚಾನ್ಸ್ ಕೊಟ್ಟರು ಮಕ್ಳ ಮಾಡ್ತಿದ್ರು.
ಯವ್ವ ನಿನ್ನಂಗ ನಮ್ಮವ್ವ ಆಟದಾರಿ ಹಿಡಿಸಿಲ್ಲ ನಮಗ. ನಮ್ಮವ್ವ ಸಂಸ್ಕಾರ ಕಲಿಸಲ್ಲ ನನಗ. ಹೆಂಗಸ್ರು ಕಂಡ್ರೆ ದೂರ ಅಪ್ಪ, ಅವ್ರಾಗೆ ಬಂದ್ರೆ ಕರ್ಕೊಂಡು ಹೋಗಂತ ಹೇಳ್ಯಾರ.
ಯಾವ್ದು
ನೀನಂಗ ಬಂದ್ಕೊಳ್ಳಿನ ಈಗ ಹೋಗಿಲ್ಲ ನಾವು. ನಾವಿಬ್ರು ಯಾರಿಗೆ ಹುಟ್ಟಿವಿ?
ಟೋಲ್ ನಾಕದಾಗ ಎಷ್ಟು ದಿನ ಇದ್ದೀವ?
ಏನ
ನಾವಿಬ್ರು ಯಾರಿಗೆ ಹುಟ್ಟಿವಿ?
ಟೋಲ್ ನಾಕ ಯಾ
ಆಡಿದ್ರು ತಿಪ್ಪೆ ಹೋದ್ರು ಹೋದ್ರ ನಮಗೆ ಗತ್ತ ಯಾರಿಗೆ ಹುಟ್ಟಿ ಒಟ್ಟು. ಹ್ಞೂ ಬಾ ಹಾಡಲೇ.
ಆಡ್ತನ್ಲೇ?
ಹಾ
ಯಾವ್ದು ಹಾಡ್ಲಿ? ಹ್ಞೂ ಹಾಡ್ತೀನಿ
ನಮ್ಮ ಊರ ದೀಪ ಹಾರಿ ಹೋಯಿತಲ್.
ದೋಸ್ತ. ಸ್ವ ಸಾಸ್ ಹಾಕೋದೇ ತಪ್ಪಾಜಿ, ಟೇಸ್ಟ್ ಇರ್ತಿತ್ತು. ಸೇಮ್ ಎಗ್ ಪಪ್ಸ್ ತಿಂದಂಗೆ ಆಕಿತ್ತು
ನೆನಪ ಇಲ್ಲ ನನಗ.
ಅಲ್ಲಿ ಹಸಿ ಹಸಿ ತಗಳೆ.
ದೋಸ್ತ. ಎಡಕಿಂದ ಹಾಕೊಂಡೆ ಬಲ್ಕಿಂದ ಹಾಕೊಂಡೆ,
ಆಗಲ್ಲೇ ಸಣ್ಣ ಹುಡುಗಂಗೆ ಸರಿಸಿ ಬಂದಿದ್ದೆ, ಈಗ ನೆನಪಾತದು.
ಹಳದಿ ಕಲರ್ ಕಟಬಾಯಿ ಒರೆಸುವ ಅದನ್ನ
ಇರ್ಲಿ ಬಿಡು, ಲಿಪ್ಸ್ಟಿಕ್ ಅಂತ ತಿಳ್ಕೊಂತಾಳ ಆಕಿ. ನನ್ನ ನನ್ನ ತುಟಿಗೆ ತುಟಿಯಿಂದ ಮುತ್ತು ಕೊಡ್ತಾಳೆ ಈಗ ಆಕಿ.
ಅದ್ರಲ್ಲೇನೋ ಮುತ್ತು ಕೊಡ್ಲಿಕ್ಕಿ.
ಹಂಗೆ ನೀ ಏನು ಹಾಡ್ದ ಬೇಡ, ಮೊದಲು ಆರಿ ಹೋಗೈತದ ದೀಪ, ಮತ್ತೆ ಯಾಕೆ ಆರಿಸ್ತಿಲೆ?
ಹ
ಬೇಡ, ನಾ ಹಾಡ್ತೀನಿ ಸುಮ್ಮರು. ಲಂಗ ದವಣಾಗ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದವಣ್ಯಾಗ ಮಸ್ತ ಕಾಣ್ತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ ಗಿರಿಗಗ.
ನೀನು ಒಬ್ಬ ಉಂಗರಲ್ಲ ಹಬ್ಬ ಮಾಡಲ್ಲ ಬಿಡು ನೀನು. ಯಾರು ಲವ್ ಮಾಡಕತ್ತಿ ನೀನು?
ಏನಾಯ್ತಣ್ಣ? ಯಾಕೆ ಹೊಯ್ಕೊಳಕತ್ತಿ ಅಣ್ಣ ನೀನು?
ರಿಕಾರ್ಡ್ ಏನದು
ಯಾಕೆ ಹೊಯ್ಕೊಳಕತ್ತಿ ಅಣ್ಣ?
ಅಣ್ಣ ಅಂದಲೇಕಿ ನಿನಗೆ, ಅಣ್ಣ ಅಂದಲೇಕಿ,
ಅಣ್ಣ?
ಹ್ಞೂ, ಯಾಕೆ ಹೊಯ್ಕೊಳಕತ್ತಿ ಒಂದ್ ಸೌನ?
ಅಣ್ಣ ಅಂದಲೇಕಿ ನಿನಗೆ.
ಈ ಸ್ವಲ್ಪ ಗಂಟ್ಲಕ್ಕೆ ಬಾಯಿ ಹಾಕಿಬಿಡಿ ಹಿಂಗ.
ಸಂಕಟ ತೊಡ್ಕೊಂಡ್ ದೋಸ್ತ
ಏನ್ ಸಂಕಟಲೇ?
ಬ್ಯಾಡ, ಮುಂದಿನ ನನ್ ಬೇಡ.
ನಿನ್ನ ಬಗ್ಗೆ ಭಾಳ ತಪ್ಪು ಕಲ್ಪನೆ ಇಟ್ಕೊಂಡಿದ್ದೆ ನಾನು.
ಏನಂತ?
ಅವನ ಮ್ಯಾಗ ಜೀವದ ನೀನು.
ಇಬ್ರು ದೋಸ್ತಿ ಅಲ್ಲ, ನಿಮ್ಮನ್ನಿದ್ದಂಗ
ಅದೇ ಕನ್ಫ್ಯೂಸ್ ಆಗಿ ನನಗೆ ಅಣ್ಣ ಅನ್ನೋದು ಬಿಟ್ಟು ಅವಂಗ ಅಣ್ಣ ಅಂದೆ. ಹೌದಿಲ್ಲ?
ಅಲ್ಲ, ನೀ ನಮ್ಮನ್ನಿಂದ ಇಲ್ಲ ಇಲ್ಲ, ನೀನ ನೀನ
ಹೌದೇ ಗೊತ್ತ.
ನೀನ
ಹ್ಮ್
ಈಗೇನು ಲವ್ ಮಾಡಿಸ್ತಿಲ್ಲ?
ಇನ್ನ ಹೆಂಗ ಮಾಡಿಸ್ಬೇಕು ಇವಂಗ?
ಮಾಡಿಸ್ ಮಾಡಿಸ್ ನೀನ ಹಾಡು.
ನಾನು ಹಾಡ್ತೀನಿ ಸುಮ್ರು. ಹ್ಞೂ
ಹಾಂ ಹಾಂ.
ರಿಕಾರ್ಡ್ ನೆನಪ ಯಾವ್ದು ಹಾಡ್ಲಿ?
ತಾಯಿ ಸತ್ತ ಮೇಲೆ ತವರಿಗೆ ಎಂದು
ಇಲ್ಲ ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕತೆಯ.
ಮತ್ ಯಾವ್ದು ಆಡ್ಲಿ ಅಂದ್ರೆ ನಾನು ನೆಂಪು ಮಾಡಿ ಕೊಟ್ಟನಪ್ಪ.
ನನ್ನ ಪಾಪಕ್ಕೆ ಬಾ ನನಗ ನಮಗೆ ಜನಪದ ಬರಲ್ಲ, ಸುಡಗಾಡಿಲ್ಲ.
ಹ್ಞೂ, ಮಾಡ್ಕೊ ಮಾಡ್ಕೊ.
ಮಾಮ ಈಗ ಬರತ್ತಲ್ಲ
ಇದು ನನ್ನ ನೋಡವಳ.
ಮಾಮ ಮಾಮ
ಓ
ಈಗ್ಯಾರ ಆಯ್ತಾ ನಿಂದ?
ಏನಾಯ್ತು?
ಹೊಯ್ಕೊಳಕತ್ತಿ ಒಂದು ಸವನ
ಕುಂತಿದ್ನ ನಾ ತನು ಬಾ ಚರಿಗೆ ತಗೊಂಬರ ಹೇಳನಕ್ಕ.
ಹಾಡೋದು ಏನು ಇದು?
ಓಸು ಇವನ ಹಾಡ್ಯ, ನನಗೇನು ಉಳಿಸಿಲ್ಲ.
ಇಟ್ಟ ನಾಳೆ ಬರಂಗಿಲ್ಲ.
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ಧಾವ ಮದ್ವೆ ಆದ ರಾಧನ. ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ ಬ್ಯಾರೆ ಧಾವ ಮದ್ವೆ ಆದ ರಾಧೇನ. ದೇವಾನು ದೇವತೆಗಳು ದೂರಾದರು ಇನ್ನೆಂಗ.
ಇದು ಮಿಕ್ಕಿದ್ರಿ ಕಾಳ ನನಗಿದು ಯಾವ ಬೇಡ.
ಸತ್ತೇನು ತಿಕೋಟ ಮಂದಿ ಮೇಲೆ ಹಾಕ್ಬೇಕು.
ಸಮರ ಹಾಡ್ತೀನಿ.
ಸಿಂಗಾರ ಸಿರಿ
ಯಾಗ ಯಾ ಸಿಂಗಾರ ಸರಿ ಹಾಳಾಗಿ ಹೊಂಟೈತೆ ಅಷ್ಟು. ನಾ ಹೆಂಗ್ ಕಾಣಕತ್ತೀನಿ ಹೇಳು?
ಸೇಮ್ ರವಿಚಂದ್ರ, ವಿಷ್ಣುವರ್ಧನ್, ಇದು ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್.
ಹೌದಿಲ್ಲ?
ಹ್ಞೂ
ನೀ ಹಾಡು. ಇವ ಯಾವ ಸೀಮಿಗ
ಹಂಗ್ಯಾಕದ ಕುದುರೆ ಜಟ್ ಗಿಟ ಬಂದತಿ ನಿನಗ? ಕಾಲ್ ಸೀದಾ ನಿಂದ್ರು.
ಹೌದು. ಅವ ಗಾಜನೂರ್ ಗಂಡು, ಇವ ಗಾಜನೂರ್ ಗಾಂಡು.
ಅಸಹ್ಯ ಮಾಡಕ್ಕೆ ಏಳ್ನೂರ ಎಪ್ಪತ್ತು ಕಿಲೋಮೀಟರ್ ಕರ್ಸಿದ್ಯಾ ನನ್ನ ನೀನು? ಡೈರೆಕ್ಟ್ ಬಸ್ ಹಿಡ್ಕೊಂಬಂದು ದೊಡ್ಡ ತಪ್ಪು ಮಾಡಿದ್ನಿ ನಾನು. ಸುಮ್ರ
ಹ್ಞೂ, ಸುಮ್ಮದಲ್ಲ.
ಏನ್ ಮಾಡ್ಲಿ
ನೀ ಹಾಡು, ನಾ ಡ್ಯಾನ್ಸ್ ಮಾಡ್ತೀನಿ.
ಮಾವ?
ಸೊಸಿಯ
ಮಾವ ಮಾವ ಮಸ್ತಿ ಆಡುನು ಬಾರ ಕುಸ್ತಿ, ಮಾವ ಮಾವ ಮಸ್ತಿ ಆಡುನು ಕುಸ್ತಿ.
ದೋಸ್ತ, ಲವ್ ಮಾಡೋತ್ನಾಗ ಅರಿಬಿ ಅಡ್ಡ ಬರ್ಬಾರ್ಲೆ. ಈಗ ಮಾಡು, ಹುರುಪ್ ಬರ್ತತಿ ಈಗ. ಮಾಡು ಮಾಡು.
ಲವ್ ಮಾಡಕ್ ಹೊಂಟಿ, ನಾ ರೇಪ್ ಮಾಡಕ್ ಹೊಂಟಿಲ್ಲ.
ಎಡ್ಡು ಇದ್ರಾಗ ಮುಗಿಸ್ಬಿಡು.
ಏನಿದು?
ಏನ್ ಲೇ ಇದು ಆಕಾರ ನಿಂದು?
ಯವ್ವ, ಅಂಡರ್ವೇರ್ ಕೊಳ ಮಾಡಕ್ ಬಂದ ನೀವ?
ನಿನ್ನ ಅಂಡ್ರಲ್ಲ
ಹೇಳಿದ್ರೆ ಎರಡು ಕೊಡಿಸ್ತಿದ್ದೇನೆ ನಿನ್ನವನ.
ನನ್ನ ಅದಾವ.
ಮೊದ್ಲು ಆರು ಕೆ ಜಿ
ಈ ಮನುಷ್ಯನನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ.
ಸುಮ್ಮನೆ ನನ್ನ ಬಾಡಿ ನೋಡಿ ಫಿದಾಕಳಕ್ಕೆ.
ಏ ಭಾರಿ ಬಾಡಿ ಮಗನಲ್ಲಿ, ಸೇಮ್ ಮುದೋಳ್ ನಾಯಿಗೆ ನೋಡ್ಲಿ.
ಏಲೇ
ದೋಸ್ತ, ಅಲ್ಲಿ ಅಳಗಾಡೋದು ಬಿಟ್ಟು ಎಲ್ಲ ಕಡೆ ಅಳಗಾಡಕತ್ತದ ನೋಡ್ಲಿ.
ಸುಮ್ಮ ನೀನ ಅರ್ಧ ಸಹಿ ಮಾಡಕತ್ತಿ ನನ್ನ ನೋಡಿ.
ಇಲ್ಲ, ಹಾ ಹಾ
ಈಗ ನನ್ನ ಕಟ್ಸ್ ನೋಡಕ್ಕೆ ಫಿಟ್ಸ್ ಬರ್ಬೇಕು. ಏನು ಹೇಳು?
ಕಟ್ಸ್ ನೋಡಿ
ಫಿಟ್ಸ್ ಬರ್ಬೇಕು. ಏನಿದು? ಕೊಕ್ಕಡಿ. This is ಪಕ್ಕಡಿ.
ಮಕ್ಕಳಿ ಮ್ಯಾಗಿಂದು
ತಕ್ಕಡಿ.
ಮ್ಯಾಗ
ಇದು
ದೋಸ್ತ, ಒಂದ್ ಜೆ ಸಿ ಬಿ ಹೇಳಿ ಅಲ್ಲಿ ಬಕೆಟ್ಲಿ ಅಳಗಾಡಿಸ್ತಾರೆ ನೀವು.
ಸಲಗ ನೀ ಮಲಗ.
ಬರಬ್ಬರ್ ನೋಡ್ಲಿ.
ಈಗ ಲವ್ ಮಾಡ್ತಾಳಾಕಿ.
ಹಾ ಮಾಡ್ತಾಳೆ,
ಹೇಳ್ಚಿನ್ನ ಇವು ಇದು ಈ ಕಡೆ ಸೋಪ್ ಇಡ್ತೀನಿ, ಈ ಕಡೆ ಶಾಂಪೂ ಇಡ್ತೀನಿ.
ಇವೇನು
ಆರಾರು ತಿಂಗಳಾದ್ರೂ ಉಳ್ಳಿ ಬೀಳಂಗಿಲ್ಲ ಅವು. ಬೇಕಾದ್ರೆ ನೀ ಎರಡು ಸೇರು ಜೋಳ ಹಾಕಿ ಮುಂದುವರ್ಸ್ಬೋದು ನೋಡಿ, ಅಲ್ಲೇ ಇರ್ತಾವು.
ಹಾಗೆ ಇದ್ದಂಗದು.
ಇಟ್ರ ಮ್ಯಾಗ ಲವ್ ಮಾಡ್ಬೇಕನ ಇವನ?
ಹ್ಮ್
ಎಲ್ಲ ಕಡೆ ಕ್ಲೀನ್ ಇದೆ ನೋಡಿ ನಾನು. ವಾ, smell secret of my energy.
ನಿನ್ನ ಎನರ್ಜಿ ನಿನ್ನ ಕಡೆನೇ ಇರ್ಲಪ್ಪ ಯಪ್ಪ. ಅವಿ ಇವ್ನ ಮದುವೆ ಆದಿ, ನೀ ಏನು ಊಟ ಮಾಡೋದೇ ಬೇಕಾಗಿಲ್ಲ, ಬರೀ ಅವನ್ ಬಳಸಿ ಇಪ್ಪಿದಂದ್ರೆ ವಾಟ್ ತುಂಬತದ ನಿನಗೆ.
ಇಲ್ಲ, ಮ ಮಸಾಲೆ ಖಾರ ಕಡಿಮೆ ಆಗೈತೆ ಅಲ್ಲಿ. ಅದು ಯಾಕೆ ಕಡಿಮೆ ಆತು?
ಉಪ್ಪು ಉದುರ್ಸ್ಕೊ ಒಂದಿಟ್ಟು.
ಛೇ,
ನಿಮ್ಮವ್ ಏನಾರ ತಗೊಂಡು ಅಡಿಗೆಗೆ ಹಾಕಿರ್ಬೇಕಳ್ಳೆ.
ಹೌದು, ಅದು ಕರೆ. ಅಮ್ಮ, ಇದಕ್ಕೇನ್ರ ಇದು ಸೊಲ್ಯೂಷನ್ ಅದ ಅವನು? ಕರಿಕ್ ಬೆಳೆದಂಗೆ ಅಗಲೆಲ್ಲ ಬೆಳಿತೇವು. ಎಷ್ಟಂತ ಹೋಗಿ ಬೋಳಿಸ್ಕೊಂಬ ಬಾ, ಮುಟ್ಟು ಬರ್ರಿ.
ಜೆ ಸಿ ಬಿ ಹಚ್.
ಈ ವಾಸನೆ ಬರಲಿ, ಒಟ್ಟ ಬರಲ್ಲ ನೋಡು. ಎಲ್ಲೇ ಚಿಕ್ಕಲ್ಕೊಂಡಿ
ಏನಿಲ್ಲಪ್ಪ ಯಪ್ಪ,
ನಗತ್ತಲ್ಲೇ ಬೆಂಡಿಲೇ ಲೇ ಕಡಿಸ್ಲೇ ಲೇ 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 ಬೌ ಲೇ
ಅಲ್ಲಿ
ತಿಂಡಿ ಬಿಟ್ಟತ್ ನೋಡ, ಮೈ ನೀರಾಗಿಲ್ಲ. ಬಾ ಪ್ರಪೋಸ್ ಮಾಡ.
ನಾ ಏನು ಅಲ್ಲಪ್ಪ.
ಅಲ್ಲಿ
ಹ್ಞೂ ಹ್ಞೂ
ಯಪ್ಪ ಬರ್ಬೇಡಪ್ಪ
ಈಗ ಬಾ, ಆಗಲ್ಲ ಬಂದು ಅಂಬರ್ತಿದ್ದಲ್ಲ ಬಾ.
ಅಲ್ಲಿ.
ಈಗ ಒಳ್ಳೆ ಅನಿಸ್ತೇನೆ ಈಗ. ಇಷ್ಟೇ ಜೀವನ ಹೊಲಸು, ದೂರ ನಿಂತು ಲವ್ ಮಾಡೋದು ಅದಕ್ಕೆ ಹೇಳಿದ್ದೆ ನಿನಗ.
ನೀ ಎಷ್ಟು ಹೊಲಸು ನನ್ನ ಮಗ ಅದಂತ ಆಕಿಗೇನು ಗೊತ್ತಿತ್ತು?
ಈಗೇನು
ನೋಡು ಅವ್ನು ಹೆಂಗೆ ನಿಂತಾನ ಗುದ್ ನಾನು ಇರ್ಬೇಕನ್ ಮಗ. ನಿಮ್ಮವ್ ಏಸ್ರಾಗ್ರ ಹಡ್ದಾಳೆ ನೀನು, ಆಕೇನು ಹಡಿಬೇಕಂತ ತಡೆದಿಲ್ಲ, ಸುಮ್ಮನೆ ನಿಮ್ಮ ಅವ್ನು ಬುತ್ರಟ್ಟಿ ಪುರ್ತಕ್ಕೆ ಹಡ್ದಾಳೆ ನೀನು ಆಕಿ.
ಸಾಧ್ಯನೇ ಇಲ್ಲ.
ಮತ್ತ
ಕುಕ್ಕರ್ ಮುಂದೆ ಕುಂತ ಹಡ್ದಾಳ, ಆ ಸೌಂಡ್ ನನಗೆ ಕೇಳಕ್ಕಾಗ್ಲಿಲ್ಲ.
ಕುಕ್ಕರ್ ಮುಂದ ಹ್ಞೂ
ಕಸ ಚೆಲ್ಲಕ್ ಹೋಗಿದ್ಲು, ಪಸ್ತಂತ ಹೊರಗೆ ಬಂದ್ಬಿಟ್ಟೆ.
ಹೊಸ ಚಲೋ ಮಾಡಿ ಏನು
ಕೇಳ ಲವ್
ಆ ಖರಾಬ್ ನನ್ನ ಮಗನ ಲವ್ ಮಾಡ್ತೆ, ನಾನು ಲವ್ ಮಾಡ್ತೆ, ಈಗಾರ ಡಿಸೈಡ್ ಮಾಡು.
ಏನ ನನ್ನ ಸೌ
ಇಲ್ಲ ಅಲ್ಲೇ
वरदान है, ये अवतार नहीं है, ये इंसान है। शक्तिमान ये दृष्टि।
ಈ ಸೌಂದರ್ಯಕ್ಕೆ
ಒಂದು ಎರಡು ಕಿಲೋ ಚಿಕನ್ ತಂದರೆ ಇಡ್ಲಿ ಅಲ್ಲೇ ಇಲ್ಲೇ ಇಲ್ಲೇ ಇಲ್ಲೇ. ನಾವು ಹೆಂಗದ ನೋಡಿ ಅವ್ನು ಬುರ್ಲಿ ಇವ.
ಹೇಳ ಲವ್ ಮಾಡ್ತಾಳೆ ಕೇಳ.
ಒಟ್ ಲವ್ ಮಾಡ್ಬೇಕಾ?
ಹ್ಞೂ
ಶಿಸ್ತ ನಾನು ಇಬ್ರು ಕೂಡ ಡ್ಯಾನ್ಸ್ ಮಾಡ್ರಿ. ಲವ್ ಅಷ್ಟೇ ಯಾಕ, ಕಿಸ್ ಕೊಡ್ತೀನಿ ಇಬ್ರಿಗೆ.
ಯಾರು ನನಗೆ ಡ್ಯಾನ್ಸಿಗೆ ಪಗಾರ ಕೊಟ್ಟು ಕಳ್ಸಿಲ್ಲ ನೀವು, ನೀವು ಮಾಡೋರ್ರಿ. ಯಾಕೆ ಮಾಡೋ
ನೋಡು, ನಾನು ಬಿಟ್ಟುಗೋತವಾದೆ ಅಂದ್ರೆ ಇಂಥ ಉಪ್ಪಿ ತಿಪ್ಪಿ ನನ್ನ ಮಕ್ಳು ಹೆಚ್ಚಾಕಾರ ಸೇಂಟ್ ಹೊಡ್ಕೋತ ಅಡ್ಡಾಡ್ತಾನವ, ಎಲ್ಲಿ ಮತ್ತೆ ಇನ್ ಮಾಡ್ತಿ ಅಲ್ಲಿಲ್ಲ.
ಬ ಒಳ್ಳೆ ನಮ್ಮ ಮತ್ತೆ ಬಂದವ. ಹ್ಞೂ
ಅವ ಬರೋಕ್ಕಿಂತ ಮೊದ್ಲ ಪಟ್ನ ಡ್ಯಾನ್ಸ್ ಮಾಡಿದಕ್ಕೆ ನಾ ಕಡಕಾಕ ಅಂತೇಳಿ ನಾವು ಇಲ್ಲೇ ನಿತ್ಯಲ್ಲ ಚರ್ಮಗೇಡಿ.
ನಡಿ ಹೊಡಿ.
ಅಕ್ಕಿ ಎಲ್ಲಿ ಹೋದ್ಲು?
ಆಕೆ ನಿನಗೆ ರಾಖಿ ತರಕ್ ಹೋಗ್ಯಾಳ.
ರಾಖಿ ತರಕ್ ಹೋದ್ಲು.
ಹ್ಞೂ ಹಂಗದ ನೋಡ್ರಿ ಇವ್ ನಾವು ನೀವು. ಆ ಹಾಂ ಹಾಂ ಆಯ್ತಪ್ಪ, ಹಂಗದ ನೋಡ್ರಿ ಇವ್ನು ಅವ್ನು ಹೊಂತಿ ಕಟ್ಟಾಗ್ಯಾನ ಮಗ. ಇವ್ನು ಅವ್ನು ಎಲ್ಲಿದ್ದು ನಮ್ಮ ಹುಡುಗಿಗೆ ಬಂದು ಬೆನ್ನ ಹತ್ತಣ. ಈ ಮಗ ಹಂಗಟ್ ಹಿಂಗಟ್ ಮಾಡಿ ನಮ್ಮ ಹುಡುಗಿ ಪಟಾಸ್ತಿರೋಗ ನಾನಾ ಪಟಾಸ್ಕೊಂಡು ಕಡಾಕ ಆಗ್ಬೇಕು. ಯಾಕಂದ್ರೆ ಈ ಮೊದ್ಲ ಹುಡುಗಿ ವಿಚಿತ್ರದಾಳ, ಇವ್ನು ರೊಕ್ಕ ರೊಕ್ಕ ಸಾಯ್ತಾಳೆ. ಹಿಂದಿನ ಜನ್ಮದಾಗ ಎಲ್ಲಿ ಕಾಪ್ಯಾಗ ಹುಟ್ಟಿದ್ದಳೆ ಆಮೇಲೆ ಅಲ್ಲ ಸ್ವಾದ್ರ ಮಾವ ಅಂತ ಮನ್ಯಾಗದಿ ನನ್ನ ಮದುವೆ ಮಾಡ್ಕೊಂಡ್ರೆ ಹಾಕಿದ್ದಿಲ್ಲ, ಅದು ಇದು ಬಿಟ್ಟು ರೊಕ್ಕ ರೊಕ್ಕ ಅಂತಾನ. ಇವ್ರ ಅಪ್ಪರ ಏನು ರೊಕ್ಕದ ನೋಡ್ಯಾನ, ಈಕೆರ ಏನು ರೊಕ್ಕದ ನೋಡ್ಯಾಳ. ಈಕಿನ ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಭೂಮಿ ಮೇಲೆ ಹುಡುಗಿಯರ್ ಅದಾರ, ಒಳ್ಳೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅನ್ನೋ ಹುಡುಗಿಯರ್ ಅದಾರ. ಇಂಥಾರ್ ಸಂಬಂಧ ಪ್ರೀತಿ ಪ್ರೇಮ ಅದ ಕೆಲಸ ಬಗ್ಸಿ ಬಿಟ್ಟು ತಿರುಗಾಡ್ತೀವಲ್ಲ, ನಮ್ಮ ಕಾಲ್ಮರಿ ತೊಗೊಂಡು ನಾವೇ ಬಡ್ಕೋಬೇಕು. ಹುಡುಗಿಯರ ವಿಷಯದಾಗ ಅಲ್ತು ಪಲ್ತು ಅಡ್ಡಾಡಿ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ದುಡಿರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನು ಒಲ್ಲೆತ್ತ ಬಿಟ್ಟು ಮತ್ತೊಬ್ಬನ ಮದುವೆಯಾಗಿ ಯಾವಾಗ ಹೋಗಿರ್ತಾಳ ಆಕಿ. ಒಂದಲ್ಲ ಒಂದು ದಿನ ತವ್ರ ಮನೆ ಜಾತ್ರೆಗೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡ ಬಂದ್ರೆ ಆಕಿನ ಅಷ್ಟ ಅಲ್ಲ, ಅವ್ರ ಅವು ಮೊದ್ಲಾಗ ಹೊರಗೆ ಬಂದು ಹನಿಕೆ ಹಾಕ್ಬೇಕು, ಯಾವ ಮಾಮ ಬಂದು ಹೊರಗೆ ಅಂತೇಳಿ. ಹಂಗೆ ಮೇರ್ರಿ, ಅದಕ್ಕಂತಾರೆ ಗಂಡಸರ ಜೀವನ ಅಂತ.
ಎಲ್ಲರ ಹುಡುಗಿ ಕೈ ಕೊಟ್ಲ ಶಿಸ್ತ ಸೆರೆ ಕುಡಿದು ಲಿವರ್ ಬಾದ್ ಮಾಡ್ಕೊಂಡು ಸಾಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಲವ್ವರ್ ಇಲ್ಲ ಅಂದ್ರೆ ಬದುಕ್ಬೋದು, ಲಿವರ್ ಇಲ್ಲ ಅಂದ್ರೆ ಬದುಕಕ್ಕೆ ಆಗೋದಿಲ್ಲ. ಈ ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳು ನಿಮ್ಮ ಜೀವನದಾಗ ಬೆಟ್ಟಕ್ಕಾರ. ನನಗಂಕರು ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ದುಡಿಬೇಕು, ದುಡ್ಡು ಮಾಡ್ಬೇಕು. ಅದಕ್ಕೆ ಹೇಳ್ತಾರೆ ದೊಡ್ಡವ್ರು, ಲವ್ ಮಾಡಿ ಏನು ಮಾಡ್ತಿ, ದುಡ್ಡು ಮಾಡಿ ದುನಿಯಾನ ಆಳ್ತಿ ಅಂತೇಳಿ. ಕೈ ಕೊಟ್ಟ ಹುಡುಗಿಯರ್ಗೆ ಕೈ ಮುಗದ ಹೇಳತಿನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ.